ಇಂದು ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಯಮಕನಮರಡಿ ಕ್ಷೇತ್ರದ ಕುರಿಹಾಳ ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಸಂಘ 35 ವರ್ಷಗಳ ಕಾಲ ನಿರಂತರವಾಗಿ ಆಚರಣೆ ಮಾಡುತ್ತಾ ಬಂದಿದ್ದು, ಈ ವರ್ಷವೂ ಕೂಡ ಶ್ರೀ ಮಹರ್ಷಿ ವಾಲ್ಮೀಕಿ ಮೂರ್ತಿ ಪೂಜೆಗೆ ಗುದ್ದಲಿ ಪೂಜೆ ಮುಖಾಂತರ ಸನ್ಮಾನ್ಯ ಶ್ರೀ ಲೋಕೋಪಯೋಗಿ ಇಲಾಖೆಯ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಸತೀಶ್ ಜಾರಕಿಹೊಳಿಯವರ ಆಪ್ತ ಸಹಾಯಕರಾದ ಕೆಪಿಸಿಸಿ ಸದಸ್ಯರಾದ ಮಲಗೌಡ ಪಾಟೀಲ್ ಇವರಿಂದ ನೆರವೇರಿಸಲಾಯಿತು. ಊರಿನ ಹಿರಿಯರು ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಸಂಘದ ಅಧ್ಯಕ್ಷರಾದ ಯಲ್ಲಪ್ಪ ನಾಯಕ್ ಅವರ ಸಮ್ಮುಖದಲ್ಲಿ ನೆರವೇರಿಸಲಾಗಿದೆ. ಹಾಗೂ ನಮ್ಮ ಭಾಗದ ಶಾಸಕರಾದ ಸತೀಶ್ ಜಾರಕಿಹೊಳಿಯವರು ಮೂರ್ತಿಗೆ ಅಡಿಗಲ್ಲನ್ನ ಹಾಕಿದ ಕಾರಣ ಮೂರ್ತಿಗೆ ಬರುವ ವೆಚ್ಚವನ್ನ ನೋಡಿಕೊಳ್ಳುತ್ತೇವೆ ಅಂತ ಅವರ ಆಪ್ತ ಸಹಾಯಕರು ಹೇಳಿದ್ರು.
ಕೊಡ್ತೀವಿ ಅನ್ನೋದು ಜನ ನೋಡ್ತಿರ್ತಾರೆ. ಅದಕ್ಕಾಗಿ ತಾವೇನು ಹಿರಿಯರಿದ್ರೆ, ಯುವಕರಿದ್ರೆ, ನಿಮ್ಮಿಂದ ಈ ಊರಿಗೆ ಎಲ್ಲ ರೀತಿಯ ಸೌಕರ್ಯ ಸಿಗಲಿ. ನಿಮ್ಗೆ ಯಾವುದೇ ಒಂದು ಊರಿನ ಅಭಿವೃದ್ಧಿ ಕೆಲಸದಲ್ಲಿ ಇದೆ, ಇದುವರೆಗೂ ನಮ್ಮ ಭಾಗದ ಶಾಸಕರು ಕೂಡ ಬಹಳ ಬೆನ್ನೆಲುಬಾಗಿ ನಾವು ನಿಂತಿದ್ದೀವಿ ಅವರ ಪರವಾಗಿ. ಮುಂದೆ ಕೂಡ ತಾವು ಏನು ಜವಾಬ್ದಾರಿಯನ್ನ ನಮಗೆ ಕೊಡ್ತೀರಿ, ಶಾಸಕರ ಪರವಾಗಿ ಮತ್ತು ನಮ್ಮ ಲೋಕಸಭಾ ಸದಸ್ಯರ ಪರವಾಗಿ ಈ ಊರಿನ ಸರ್ವಾಂಗೀಣ ಅಭಿವೃದ್ಧಿ ಕೆಲಸ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ತಾವು ಮಹರ್ಷಿ ವಾಲ್ಮೀಕಿಯವರ ಮೂರ್ತಿಯ ಒಂದು ಭೂಮಿ ಪೂಜೆಯನ್ನು ಕೂಡ ಇವತ್ತು ಮಾಡಿದ್ರಿ. ಬರುವಂತ ದಿನಗಳಲ್ಲಿ ತಾವೆಲ್ಲರೂ ಕೂಡಿ ಮೀಟಿಂಗ್ ಮಾಡಿ ಯಾವ ರೀತಿ ಮಾಡ್ಬೇಕನ್ನೋದನ್ನ ಊರಿನ ಎಲ್ಲ ಗುರಿಯನ್ನು ಕರ್ಕೊಂಡು ನಾವು ಮಾಡೋದನ್ನ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲ ಈಗಾಗಲೇ ಬೆಳಗಾವಿಯಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಿ ಕುಮಾರ ಗಂಧರ್ವದಲ್ಲಿ ನಮ್ಮ ಕಾರ್ಯಕ್ರಮ ಕೂಡ ಇದೆ. ತಮಗೂ ಅನುಕೂಲ ಆದರೆ ತಾವು ಕೂಡ ಕುಮಾರ ಗಂಧರ್ವಕ್ಕೆ ಬಂದು ಈ ಮಹರ್ಷಿ ವಾಲ್ಮೀಕಿಯವರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಿಮಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ವಂದಿಸಿ ಅವರ ಮಾತುಗಳನ್ನು ಮುಗಿಸ್ತೇನೆ.
ಮಲ್ಗೋಡಣ್ಣ ಪಾಟೀಲ್.
ವರದಿ ಕುಮಾರ್ ನಾಯಕ್, F9 News, Belagavi.